ಅಧ್ಯಯನಕ್ಕಾಗಿ ಆರಿಸಿಕೊಂಡಿರ್ತಕ್ಕಂಥ ವೇದವಾಕ್ಯವು ಶ್ರೀ ಮತ್ತಾಯನ ಬರೆದ ಸುವಾರ್ತೆ ಆರನೆಯ ಅಧ್ಯಾಯ. ಮತ್ತಾಯನ ಬರೆದ ಸುವಾರ್ತೆ ಆರನೆಯ ಅಧ್ಯಾಯ ಇಪ್ಪತ್ತೆರಡನೆಯ ವಚನ ಮತ್ತು ಇಪ್ಪತ್ತ್ ಮೂರನೆಯ ವಚನ, ಎರಡು ವಚನಗಳು. ಯಾರಾದರೂ ಅರ್ಥಪೂರ್ಣವಾಗಿ ಓದುವವರಿದ್ದರೆ ದಯವಿಟ್ಟು ಮುಂದೆ ಬನ್ನಿ. ಮೈಕ್ ಕೊಡ್ರಿ, ಸ್ಪಷ್ಟವಾಗಿ ಎಲ್ಲರಿಗೂ ಕೇಳುವ ಹಾಗೆ ಓದಬೇಕು. ಸ್ವಲ್ಪ ನಿಂದ್ರ.
ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ವಚನ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರರವರೆಗೂ.
ಕಾನೂನು ಬದಲಿ ಮಾಡಿದ್ದು ಕಾನೂನು ಬದಲಿ ಮಾಡಿದ್ದು ಕಾನೂನು ತೊಗೊಂಡಿರೋದು ಜಾಬ್ ಎಲ್ಲ ಸೇರಿ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಕಣ್ಣು ದೇಹಕ್ಕೆ ದೀಪವಾಗಿದೆ. ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು.
ಶಶಿಕಲಾ ಟೀಚರ್.
ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು.
ಯಾರು? ಶಶಿಕಲಾ.
ಹಾಗಾಗಿ ನಿನ್ನೊಳಗಿರುವ ಬೆಳಕೇ ಕತ್ತಲಾದರೆ ಆ ಕತ್ತಲು ಇನ್ನೆಷ್ಟು ಇನ್ನೆಷ್ಟನ್ನು ಇನ್ನೆಷ್ಟೆನ್ನಬೇಕು.
ಕೇಳಿದ್ರೆ ವಾಕ್ಯ ಇಪ್ಪತ್ತೆರಡು, ಕಣ್ಣು ದೇಹಕ್ಕೆ ದೀಪವಾಗಿದೆ, ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು. ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದರೆ ನಿನ್ನೊಳಗಿರುವ ಬೆಳಕೇ ಕತ್ತಲಾದರೆ ಆ ಕತ್ತಲು ಎಷ್ಟೆನ್ನಬೇಕು ಎಂತಕ್ಕಂಥ ಅದ್ಭುತವಾದ ವಾಕ್ಯ. ಎರಡನೆಯ ವೇದಾಧ್ಯಯನಕ್ಕಾಗಿ ಆರಿಸಿಕೊಂಡಿರ್ತಕ್ಕಂಥ ವಾಕ್ಯವು ಹಳೆ ಒಡಂಬಡಿಕೆ ಯೋಬನ ಗ್ರಂಥ, ಯೋಬ ಮೂವತ್ತೊಂದು ಮೂವತ್ತೊಂದು ಒಂದನೇ ವಚನ. ಗಟ್ಟಿಗೆ ಓದ್ರಿ,
ಯೋಬನ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ವಚನ ಒಂದು.
ಮೇಲೆ ಮೇಲೆ
ನನ್ನ ಕಣ್ಣುಗಳೊಡನೆ ನಿಬಂಧನೆಯನ್ನು ಮಾಡಿಕೊಂಡಿದ್ದೇನೆ, ಯುವತಿಯ ಮೇಲೆ ಹೇಗೆ ಕಣ್ಣಿಟ್ಟೇನು ಎಂಬುದು.
ಆಯ್ತಾ? ಸರಿ, ಮತ್ತೊಂದು ಸಲ ಓದು. ಕರೆಕ್ಟ್. ಇದು ಕೊಡ್ರಿ, ಕರ್ಕೊಂಡು ಕೊಟ್ಬಿಡು.